ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಮೋಟಿವ್ ಚಾನಲ್ಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನು ಚಾನಲ್ನ ನೋಡಿಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳು ಕಾಮೆಂಟ್ ಮಾಡಿ. ಸ್ನೇಹಿತರೆ, ನನಗೆ ಒಂದು ವಿಷಯ ಹೇಳಬೇಕು ಅಂತ ಬಂದಿದ್ದೀನಿ ಇವತ್ತು. ಏನಂದರೆ, ಇದು ಇವಾಗಿಂದಲ್ಲ, ಹಿಂದೆ ನಡೆದಿದ್ದಂಥದ್ದು. ದೇವರ ಮುಂದೆ ಕೂತ್ಕೊಂಡ್ರೆ, ನಮ್ಮ ರಾಯರ ಮುಂದೆ ಕೂತ್ಕೊಂಡು ನಾನು ರಾಯರ ಸ್ಮರಣೆ ಮಾಡಬೇಕು ಅಂತ ಕೂತ್ಕೊಂಡಾಗೆಲ್ಲನ ನನಗೆ ತುಂಬ ಕೆಟ್ಟ ಯೋಚನೆಗಳು ಬರ್ತಾಯಿತ್ತು. ನಾನು ಎಷ್ಟೇ ಮನಸಾರೆ ಪೂಜೆ ಮಾಡಿ ಅದ್ಧೂರಿಯಾಗಿ ಹೂವು ಹಾಕಿ ಪೂಜೆ ಮಾಡಿದ್ರೂ ಕೂಡ ಕಣ್ಮುಚ್ಚಿ ಕೂತಾಗ ನನಗೆ ಕೆಟ್ಟ ಯೋಚನೆಗಳು, ರಾಯರ ನಾಮಸ್ಮರಣೆ ಮಾಡಬೇಕಾದ್ರೂ ಅಷ್ಟೇ, ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ತಾಯಿದ್ದೆ. ಆದರೆ ದೇವರ ಮುಂದೆ ಕೂತ್ಕೊಂಡು ನಾನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಮಂತ್ರ ನೋಡಿ ಎಷ್ಟು ನೀಟಾಗಿ ಸ್ವಚ್ಛವಾಗಿ ಧಾರಾಳವಾಗಿ ಹೇಳ್ತಿದ್ದೀನಿ. ಆದರೆ ಹಿಂದೆ ಈ ಮಂತ್ರ ಹೇಳಬೇಕು ಅಂತ ಅಂದರೂ ಕೂಡ ನನ್ನಿಂದ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ದೇವರ ಮುಂದೆ ಕುತ್ಕೊಂಡು ಕಣ್ಮುಚ್ಚಿದ್ರೆ ಸಾಕು, ಏನೋ ಒಂಥರ ಕೆಟ್ಟ ಯೋಚನೆಗಳು, ನೆಗೆಟಿವ್ ಥಿಂಕ್ ಮಾಡೋದು ಮತ್ತು ಹಾಕ್ಲಿಕ್ಕೆ ಬರ್ತಾಯಿತ್ತು. ತುಂಬ ಸಲ ದೇವರ ಮುಂದೆ ಕುತ್ಕೊಂಡಾಗ ಇದೇ ನನ್ನ ಪ್ರಾಬ್ಲಮ್ ಅಂದರೆ ಈಗಲೂ ತುಂಬ ಜನಕ್ಕೆ ಇದು ಆಗ್ತಾ ಇರ್ತೈತೆ. ಪಾಪ ಅವರು ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಿರಲ್ಲ. ಇತ್ತ ಬೇರೆಯವರ ಒತ್ತಡಕ್ಕೆ ದೇವ್ರ ಮುಂದೆ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾರೆ. ಆದರೆ ಮನಸ್ಸಲ್ಲಿ ದೇವ್ರದ್ದೇ ಯಾವುದೇ ರೀತಿ ಬೇಡಿಕೆಗಳೇ ಆಗಲಿ, ಅವ್ರ ಮನಸ್ಸಲ್ಲಿ ಯಾವುದೇ ರೀತಿ ರಾಯರನ್ನ ಪೂಜೆ ಮಾಡಬೇಕು ಅಂತ ಕೂಡ ಬಂದಿರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ನನ್ನ ಅನುಭವದ ಮಾತು. ನಾವು ದೇವರ ಮುಂದೆ ಕೂತ್ಕೊಂಡಾಗ ನಮಗೆ ಕೆಟ್ಟ ಯೋಚನೆಗಳು, ಈ ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು ಅಂತ ಕುತ್ಕೊಂಡಾಗ ಯಾವುದಾದ್ರೂ ನಮಗೆ ಇಲ್ಲದ ಸಲ್ಲದ ಯೋಚನೆಗಳು, ನಾವು ದೇವ್ರ ಮುಂದೆ ಕುತ್ಕೊಂಡ್ರೆ ದೇವರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ದೇವರೇ ನಮಗೆ ಒಳ್ಳೇದು ಮಾಡು, ನಮ್ಗೆ ಆರೋಗ್ಯ ಆಯುಷ್ ಕೊಡು, ನಮ್ಮ ಮನಸ್ಸಿನ ಬೇಡಿಕೆ ದೇವ್ರ ಮುಂದೆ ಇಡಬೇಕು, ಹೇಳ್ಬೇಕು. ಆದರೆ ಒಬ್ಬೊಬ್ರಿಗೆ ಅದು ಆಗ್ತಾ ಇರಲ್ಲ. ಮನಸ್ಸು ಎಲ್ಲೋ ಅಲ್ಲೋಲೋ ಕಲ್ಲೋಲ ಥರ ಇರುತ್ತೆ. ಏನು ಮಾಡೋದು ಹೇಳೋಕ್ಕಾಗ್ತಾ ಇರಲ್ಲ. ಹೇಳಿದ್ರೆ ಅವರು ಅದಕ್ಕೇನಾದರೂ ಬೈತಾರೆ, ಇಲ್ಲಾಂದ್ರೆ ಆಡ್ಕೊಳ್ತಾರೆ ಅಂತ ಯೋಚನೆ ಇರುತ್ತೆ. ಸ್ನೇಹಿತರೆ, ಅದಕ್ಕೊಂದು ಒಳ್ಳೆ ಉಪಾಯ ಏನಂದರೆ, ಯಾರಿಗೆಲ್ಲ ಆ ಥರ ದೇವರ ಮುಂದೆ, ನಮ್ಮ ರಾಯರ ಮುಂದೆ ಕುತ್ಕೊಂಡಾಗ ಕೆಟ್ಟ ಯೋಚನೆಗಳು, ಕೆಟ್ಟ ನಿರ್ಧಾರಗಳು ಯಾವುದಾದ್ರೂ ಬಂದರೆ ಮೊದಲು ನಾವು ಆ ರಾಯರ ಹತ್ರ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋದಕ್ಕಿಂತ ಮೊದಲು ನಾವು ವಿಘ್ನವನ್ನು ನಾಶ ಮಾಡೋ ವಿಘ್ನಾಯಕನನ್ನು, ವಿಘ್ನೇಶ್ವರನನ್ನು ಸ್ಮರಣೆ ಮಾಡಬೇಕು. ವಿಘ್ನೇಶ್ವರನ ಪೂಜೆ ಮಾಡೋದ್ರಿಂದ ನಾವು ಯಾವುದೇ ಒಂದು ಹೆಜ್ಜೆ ಇಡಬೇಕಾದ್ರೂ ವಿಘ್ನೇಶ್ವರನ ಅಪ್ಪಣೆ ಪಡೀಬೇಕು. ನಂತರ ನಮ್ಮ ಮನೆ ದೇವರ ಆಶೀರ್ವಾದ ಪಡೆದು ಆಮೇಲೆ ಮುಂದೆ ಹೆಜ್ಜೆ ಇಡಬೇಕು. ನಾವು ದೇವರ ಮುಂದೆ ಕುತ್ಕೊಂಡು ಧ್ಯಾನ ಮಾಡೋಕ್ಕೆ ನಮ್ಮಿಂದ ಆಗಲ್ಲ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮ ಕೆಟ್ಟ ಯೋಚನೆಗಳು. ಅದೆಲ್ಲ ಹೋಗ್ಲಾಡಬೇಕು ಅಂದರೆ ವಿಘ್ನೇಶ್ವರನನ್ನು ಪೂಜೆ ಮಾಡಬೇಕು. ವಿಘ್ನೇಶ್ವರ, ನಮಗೆ ಅಂಟಿರುವ ವಿಘ್ನಗಳು, ಕೆಟ್ಟ ಅಪಪ್ರಚಾರಗಳು ಕೂಡ ನಮ್ಮಿಂದ ದೂರ ಆಗಿ ಒಳ್ಳೆ ದಾರಿ ಮಾರ್ಗ ತೋರಿಸು ತಂದೆ ಅಂತ ಹೇಳ್ಬಿಟ್ಟು ಮೊದಲು ವಿಘ್ನೇಶ್ವರನಿಗೆ ಬಿಳಿ ಎಕ್ಕದ ಹೂವಿನಿಂದ ಪೂಜೆ ಮಾಡಬೇಕು. ಏನು ಅದ್ದೂರಿಯಾಗಿ ಪೂಜೆ ಮಾಡಬೇಕಂತ ಏನಿಲ್ಲ, ಗರಿಕೆ ಇಟ್ಟು ಇಲ್ಲ ಬಿಳಿ ಎಕ್ಕದ ಹೂವು ಇಟ್ಟು ವಿಘ್ನೇಶ್ವರನಿಗೆ ನೀವು ಯಾವತ್ತೆಲ್ಲ ಮನೆಯಲ್ಲಿ ವಾರ ಮಾಡ್ತೀರೋ ಆ ವಾರದ ದಿನ ವಿಘ್ನೇಶ್ವರನಿಗೆ ಪೂಜೆ ಮಾಡಿ. ಮತ್ತು ನಿಮ್ಮ ಮನೆ ದೇವರಿಗೆ ಅಪ್ಪಣೆ ತಗೊಳ್ರಿ. ನನ್ನ ಆರಾಧ್ಯ ದೈವ ರಾಯರನ್ನು ನಾನು ಪೂಜೆ ಮಾಡಬೇಕು, ನಾನು ಅವ್ರ ಹೆಸರಲ್ಲಿ ಧ್ಯಾನ ಮಾಡಬೇಕು, ನನಗೆ ಅದಕ್ಕೆ ಅವಕಾಶ ಮಾಡಿಕೊಡು ತಂದೆ ಅಂತ ನಿಮ್ಮ ಮನೆ ದೇವರಲ್ಲಿ ಮೊದಲು ಇದು ಮಾಡ್ಕೊಳ್ಳಿ, ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಒಳ್ಳೇದು ಮಾಡು ಅಂತನ. ನಂತರ ರಾಯರ ಮುಂದೆ ಕುತ್ಕೊಂಡು ನಿಮ್ಮ ಈಡೇರ ಮನಸ್ಸಲ್ಲಿರೋ ಭಾವನೆಗಳು, ಕಷ್ಟ ಸುಖ ಯಾವುದೇ ಇರಲಿ ಅದನ್ನು ಹೇಳ್ಕೊಳ್ಳಿ. ಈ ಥರ ಯಾರಿಗೆಲ್ಲ ಆಗುತ್ತೋ ಅವರು ಮೊದಲು ವಿಘ್ನೇಶ್ವರನ ಪೂಜೆ ಮಾಡಿ. ರಾಯರು ನಿಮ್ಮ ಕುಟುಂಬಕ್ಕೆ, ನಿಮಗೆ ಮತ್ತು ನೀನು ಮಾಡುವಂಥ ಕೆಲಸಗಳಿಗೂ ಎಲ್ಲದಕ್ಕೂ ಹಾರೈಸ್ತಾನೆ. ಯಾಕಂದರೆ ಮೊದಲ ಪೂಜೆ ವಿಘ್ನೇಶ್ವರನಿಗೆ. ನಾವು ವಿಘ್ನೇಶ್ವರನನ್ನು ಬಿಟ್ಟು ಯಾವುದೇ ದೇವರು, ಎಲ್ಲ ದೇವರು ಒಂದೇ, ಆದರೆ ಆ ಒಂದೊಂದು ದೇವರಿಗೂ ಅವರದೇ ಆದ ಆದ್ಯತೆಗಳಿರ್ತವೆ, ಅವ್ರಿಗೆ ಆದ ಒಂದು ಶಕ್ತಿ ಇರುತ್ತೆ. ಅದಕ್ಕೆ ಹೇಳ್ತಿರೋದು ಸ್ನೇಹಿತರೆ, ಮೊದಲು ಪೂಜೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ವಿಘ್ನೇಶ್ವರನಿಗೆ ಪೂಜೆ ಮಾಡಿ, ನಂತರ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ, ಮತ್ತು ನಿಮ್ಮ ಆರಾಧ್ಯ ದೈವ ಯಾವುದೇ ಆಗಿರಲಿ, ನಮ್ಮ ರಾಯರಿರ್ಬೋದು, ಇಲ್ಲ ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಪರಮ ಶಿವ ಆಗಿರ್ಬೋದು, ಯಾವ ದೇವರಾದರೂ ಆಗಲಿ, ಮೊದಲು ವಿಘ್ನೇಶ್ವರನಿಗೆ ಪೂಜೆ ಮಾಡಿ ಪ್ರಯತ್ನ ಮಾಡಿ ನೋಡಿ. ಈ ಥರ ವಿಘ್ನೇಶ್ವರನಿಗೆ ಪೂಜೆ ಮಾಡಿದಾದ್ಮೇಲೂ ರಾಯರ ಮುಂದೆ ಕುತ್ಕೊಂಡು ಧ್ಯಾನ ಮಾಡಿ, ಯಾವ ಕೆಟ್ಟ ಯೋಚನೆಗಳು ಕೂಡ ಬರೋದಿಲ್ಲ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವೇ ಆಗುತ್ತೆ. ನಮ್ಮ ಒಳ್ಳೆತನ ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.